ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ಅಧ್ಯಾಯ ಮೂರರ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ನೋಡೋಣ. ಇಲ್ಲಿ ಸಂಕಲನ ಸಂಕಲನ ಹಾಗೂ ವ್ಯವಕಲನ ಎರಡೂ ಲೆಕ್ಕಗಳನ್ನು ಒಳಗೊಂಡಂಥ ಇಲ್ಲಿ ಲೆಕ್ಕಗಳನ್ನು ನಾವು ಬಿಡಿಸ್ತಾ ಇದ್ದೀವಿ ಈ ಒಂದು ಅಭ್ಯಾಸದಲ್ಲಿ. ಹಾಗಾಗಿ ಈಗ ಮೊದಲನೇ ಲೆಕ್ಕವನ್ನು ನೋಡೋದಾದರೆ ಇಲ್ಲಿ ಐವತ್ನಾಲ್ಕು ಸಾವಿರದ ಮೂರುನೂರ ತೊಂಬತ್ತೆಂಟು ಪ್ಲಸ್ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳಿದೆ. ನಂತರದಲ್ಲಿ ಮೈನಸ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರಿದೆ. ಅಂದರೆ ಇವೆರಡರ ಮೊತ್ತದಲ್ಲಿ ನಾವೇನು ಮಾಡಬೇಕಾಗ್ತದೆ ಸ್ನೇಹಿತರೆ, ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರನ್ನ ಕಳಿಬೇಕಾಗಿದೆ. ಹಾಗಾಗಿ ಮೊದಲಿಗೆ ಐವತ್ನಾಲ್ಕು ಸಾವಿರದ ಮೂರುನೂರ ತೊಂಬತ್ತೆಂಟು ಮತ್ತು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳರ ಮೊತ್ತವನ್ನು ಕಂಡುಹಿಡಿಯೋಣ. ಓಕೆ, ಎಂಟು ಏಳು ಹದಿನೈದು ಆಗ್ತದೆ, ದಶಕವಾಗಿ ಒಂದು, ಒಂಬತ್ತು ಒಂದು ಹತ್ತು, ಒಂಬತ್ತು ಹತ್ತೊಂಬತ್ತು, ಹತ್ತೊಂಬತ್ತಕ್ಕೆ ದಶಕವಾಗಿ ಒಂದು ಇಲ್ಲಿ ಕೊಡ್ತಿದ್ದೀವಿ. ಎಂಟು ಮೂರು ಹನ್ನೊಂದು, ಒಂದು ಹನ್ನೆರಡಕ್ಕೆ ಎರಡು, ದಶಕವಾಗಿ ಒಂದು, ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತು, ಐದು ಎರಡು ಏಳು, ಎಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈದು ಬಂತು ಸ್ನೇಹಿತರೆ. ಈಗ ಈ ಎಪ್ಪತ್ತೊಂಬತ್ತು ಸಾವಿರದ ಎರಡು ನೂರ ತೊಂಬತ್ತೈದಲ್ಲಿ ನಾವು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತ ಆರನ್ನು ಕಳಿಬೇಕಾಗಿದೆ. ಓಕೆ, ಈ ರೀತಿ ಕಳಿಬೇಕಾಗಿದೆ. ಈಗ ಐದರಲ್ಲಿ ಆರು ಹೋಗ್ತಿಲ್ಲ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಒಂದು ಕಡಿಮೆ ಮಾಡಿದರೆ ಇದು ಎಂಟಾಗ್ತದೆ. ಆಗ ಇದು ಐದು ಇದೇನಾಗ್ತದೆ ಸ್ನೇಹಿತರೆ, ಹತ್ತು ಹೆಚ್ಚಾಗಿ ಹದಿನೈದು ಆಗ್ತದೆ. ಹದಿನೈದರಲ್ಲಿ ಆರು ಹೋದರೆ ಒಂಬತ್ತು, ಎಂಟರಲ್ಲಿ ಎಂಟು ಹೋದರೆ ಸೊನ್ನೆ, ಎರಡರಲ್ಲಿ ನಾಲ್ಕು ಹೋಗ್ತಾ ಇಲ್ಲ, ಹಾಗಾಗಿ ಇಲ್ಲಿ ಒಂದು ಕಡಿಮೆ ಮಾಡಿದಾಗ ಇದು ಎಂಟಾಗ್ತದೆ. ಇದು ಹತ್ತು ಹೆಚ್ಚು ಮಾಡಿದಾಗ ಹನ್ನೆರಡು ಆಗ್ತದೆ. ಹನ್ನೆರಡರಲ್ಲಿ ನಾಲ್ಕು ಹೋದರೆ ಎಂಟು, ಎಂಟರಲ್ಲಿ ಒಂಬತ್ತು ಹೋಗ್ತಿಲ್ಲ, ಹಾಗಾಗಿ ಇದನ್ನು ಒಂದು ಕಡಿಮೆ ಮಾಡಿದರೆ ಆರು, ಒಂದು ಹತ್ತು ಹೆಚ್ಚು ಮಾಡಿದರೆ ಹದಿನೆಂಟು ಆಗ್ತದೆ. ಹದಿನೆಂಟರಲ್ಲಿ ಒಂಬತ್ತು ಹೋದರೆ ಒಂಬತ್ತು ಬರ್ತಿದೆ, ಆರಲ್ಲಿ ಮೂರು ಹೋದರೆ ಮೂರು ಬರ್ತಿದೆ. ಅಂದರೆ ನಮ್ಮ ಸರಿಯಾದ ಉತ್ತರ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಒಂಬತ್ತು ಬರ್ತಾ ಇದೆ. ಓಕೆ, ಈಗ ನಂತರದ ಲೆಕ್ಕವನ್ನು ನೋಡೋಣ ಸ್ನೇಹಿತರೆ. ಇಲ್ಲಿ ಕೂಡ ಸೇಮ್ ಮೊದಲ ಎರಡು ಲೆಕ್ಕಗಳ ಏನು ಮೊದಲ ಎರಡು ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿದು ಬಂದ ಮೊತ್ತದಲ್ಲಿ ಮೂರನೇ ಲೆಕ್ಕವನ್ನು ಮೂರನೇ ಸಂಖ್ಯೆಯನ್ನು ಕಳಿಬೇಕಾಗಿದೆ. ಓಕೆ, ನಲವತ್ತ್ಮೂರು ಸಾವಿರದ ಆರುನೂರ ಹದಿನೆಂಟಕ್ಕೆ ಆರು ಸಾವಿರದ ಮೂರುನೂರ ಎಂಬತ್ತ ಎರಡನ್ನು ಕಳಿ ಸೇರಿಸಬೇಕಾಗಿದೆ. ಇಲ್ಲಿ ಮೇಲಿನ ಸಂಖ್ಯೆ ಐದು ಅಂಕಿ ಸಂಖ್ಯೆ ಆಗಿದೆ, ಕೆಳಗಿನ ಸಂಖ್ಯೆ ನಾಲ್ಕು ಅಂಕಿ ಸಂಖ್ಯೆ ಆಗಿದೆ. ಹೀಗಿದ್ದಾಗ ನಾವು ಬಲಭಾಗದಲ್ಲಿ ಸಮ ಇರುವಂತೆ ಬರೆದುಕೊಳ್ಳಬೇಕು. ಅಂದರೆ ಬಿಡಿ ಸ್ಥಾನದ ಕೆಳಗೆ ಬಿಡಿ ಸ್ಥಾನ, ಹತ್ತರ ಸ್ಥಾನ ಕೆಳಗೆ ಹತ್ತರ ಸ್ಥಾನ, ಈ ರೀತಿ ಪ್ರತಿಯೊಂದು ಸ್ಥಾನದ ಅಂಕಿಯ ಕೆಳಗೆ ಅದೇ ಸ್ಥಾನದ ಅಂಕಿಯನ್ನು ಬರೆದುಕೊಳ್ಬೇಕು. ಈಗ ಎಂಟು ಎರಡು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಎಂಟು ಒಂದು ಒಂಬತ್ತು, ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಆರು ಒಂದು ಏಳು, ಏಳು ಮೂರು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಆರು ಮೂರು ಒಂಬತ್ತು, ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಇಲ್ಲಿ ನಾಲ್ಕು ಒಂದು ಐದು. ಈಗ ಐವತ್ತು ಸಾವಿರ ಬಂದಿದೆ ಸ್ನೇಹಿತರೆ. ಆ ಐವತ್ತು ಸಾವಿರದಲ್ಲಿ ನಾವು ಏನು ಮಾಡಬೇಕಾಗಿದೆ, ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೇಳನ್ನು ಕಳಿಬೇಕಾಗಿದೆ. ಓಕೆ, ಇಲ್ಲಿ ನೀವು ಗಮನಿಸಿದರೆ ಏನಾಗ್ತದೆ, ಸೊನ್ನೆಯಲ್ಲಿ ಏಳು ಹೋಗ್ತಾ ಇಲ್ಲ. ಓಕೆ, ಹಾಗಾಗಿ ಹತ್ತುಗಳು ನಮಗೆ ಬೇಕು. ಬಿಡಿಗಳಲ್ಲಿ ಬಿಡಿಗಳು ಇಲ್ಲ, ಬಿಡಿಗಳಲ್ಲಿ ಹತ್ತು ಬಿಡಿಗಳಲ್ಲಿ ಈಗ ಏಳು ಬಿಡಿಗಳನ್ನು ಕಳಿಬೇಕು ಅಂತಂದರೆ ಬರ್ತಿಲ್ಲ. ಏನು ಮಾಡಬೇಕು, ಹಾಗಾಗಿ ಬಿಡಿಗಳು ಇಲ್ಲ, ನೂರುಗಳು ಇಲ್ಲ, ಸಾವಿರಗಳಿಲ್ಲ, ಹತ್ತು ಸಾವಿರಗಳನ್ನು ತೆಗೆದುಕೊಳ್ಬೇಕು. ಇಲ್ಲಿ ಹತ್ತು ಸಾವಿರ, ಒಂದು ಹತ್ತು ಸಾವಿರ ತೆಗೆದುಕೊಂಡಾಗ ಇಲ್ಲಿ ನಾಲ್ಕು ಆಗ್ತಾಯಿದೆ, ಒಂದು ಕಡಿಮೆಯಾಗಿ ಇಲ್ಲಿ ಸೊನ್ನೆ ಹತ್ತು ಸಾವಿರಗಳು ಹೋಗಿ ಹತ್ತು ಸಾವಿರಗಳು ಆಗ್ತಾಯಿದ್ದಾವೆ. ಮತ್ತು ಇದರಲ್ಲಿ ಒಂದನ್ನು ತೆಗೆದುಕೊಂಡಾಗ ಇದು ಒಂದು ಕಡಿಮೆಯಾಗಿ ಇದು ಹತ್ತು ಹೆಚ್ಚಾಗ್ತಿದೆ. ಅದೇ ರೀತಿ ಇಲ್ಲಿ ಒಂದು ತೆಗೆದುಕೊಂಡಾಗ ಇದು ಒಂದು ಕಡಿಮೆಯಾಗಿ ಇದು ಹತ್ತು ಹೆಚ್ಚಾಗ್ತದೆ. ಇದರಲ್ಲಿ ಒಂದು ತೆಗೆದುಕೊಂಡಾಗ ಇದು ಒಂದು ಕಡಿಮೆಯಾಗಿ ಇದು ಹತ್ತು ಹೆಚ್ಚಾಗ್ತಾ ಇದೆ. ಓಕೆ, ಹೀಗೆ ಹತ್ತರಲ್ಲಿ ಏಳು ಹೋದರೆ ಮೂರು, ಒಂಬತ್ತರಲ್ಲಿ ಆರು ಹೋದರೆ ಮೂರು, ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ನಾಲ್ಕರಲ್ಲಿ ಎರಡು ಹೋದರೆ ಎರಡು. ಹೀಗೆ ಏನು ಬರ್ತಾಯಿದೆ ಉತ್ತರ ಇಪ್ಪತ್ತು ಸಾವಿರದ ಐದುನೂರ ಮೂವತ್ತ್ಮೂರು ಬರ್ತಾ ಇದೆ. ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟನ್ನು ಸೇರಿಸಬೇಕಾಗಿದೆ. ಓಕೆ, ಒಂಬತ್ತು ಎಂಟು ಹದಿನೇಳಕ್ಕೆ ಏಳು, ದಶಕವಾಗಿ ಒಂದು, ಏಳು ಒಂದು ಎಂಟು, ಎಂಟು ಎರಡು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಆರು ನಾಲ್ಕು ಹತ್ತು ಒಂದು ಹನ್ನೊಂದಕ್ಕೆ ಒಂದು, ದಶಕವಾಗಿ ಒಂದು, ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ಎರಡು ಎರಡು ನಾಲ್ಕು. ನಮ್ಮ ಉತ್ತರ ನಲವತ್ತೊಂಬತ್ತು ಸಾವಿರದ ಒಂದುನೂರ ಏಳು ಬರ್ತಿದೆ. ಆ ಬಂದ ಉತ್ತರದಲ್ಲಿ ಈಗ ನಾವು ಏನು ಮಾಡಬೇಕಾಗಿದೆ ಸ್ನೇಹಿತರೆ, ಎರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟನ್ನು ಕಳಿಬೇಕಾಗಿದೆ. ಎರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟನ್ನು ಕಳಿಬೇಕಾಗಿದೆ. ಓಕೆ ಸ್ನೇಹಿತರೆ, ಈಗ ಏಳರಲ್ಲಿ ಎಂಟು ಹೋಗ್ತಿಲ್ಲ, ಹಾಗಾಗಿ ಇಲ್ಲಿ ಒಂದನ್ನು ತೆಗೆದುಕೊಳ್ಬೇಕು. ಆದರೆ ಇಲ್ಲಿ ಒಂದು ತೆಗೆದುಕೊಳ್ಳೋಕ್ಕೆ ಏನಿಲ್ಲ, ಹತ್ತುಗಳು ಇಲ್ಲ. ಹಾಗಾಗಿ ನೂರುಗಳನ್ನು ತೆಗೆದುಕೊಂಡ್ರೆ ಇದು ಒಂದು ಕಡಿಮೆಯಾಗಿ ಇದು ಸೊನ್ನೆ ಆಗ್ತದೆ. ಹಾಗೆ ಇದು ಹತ್ತು ಹೆಚ್ಚಾಗಿ ಹತ್ತು ಆಗ್ತದೆ. ಇದರಲ್ಲಿ ಮತ್ತೆ ಒಂದನ್ನು ತೆಗೆದುಕೊಂಡಾಗ ಇದು ಒಂಬತ್ತು ಆಗ್ತದೆ, ಇದು ಹತ್ತು ಹೆಚ್ಚಾಗಿ ಹದಿನೇಳು ಆಗ್ತದೆ. ಹದಿನೇಳರಲ್ಲಿ ಎಂಟು ಹೋದರೆ ಒಂಬತ್ತು, ಒಂಬತ್ತರಲ್ಲಿ ಮೂರು ಹೋದರೆ ಆರು, ಸೊನ್ನೆಯಲ್ಲಿ ಆ ನಾಲ್ಕು ಹೋಗ್ತಿಲ್ಲ, ಹಾಗಾಗಿ ಇದನ್ನು ಒಂದು ಕಡೆ ಮಾಡಿದರೆ ಇದು ಎಂಟು ಆಗ್ತಿದೆ, ಇದು ಹತ್ತು ಆಗ್ತಿದೆ. ಹತ್ತರಲ್ಲಿ ನಾಲ್ಕು ಹೋದರೆ ಆರು, ಎಂಟರಲ್ಲಿ ಎರಡು ಹೋದರೆ ಆರು, ನಾಲ್ಕಕ್ಕೆ ನಾಲ್ಕು. ನಮ್ಮ ಸರಿಯಾದ ಉತ್ತರ ಅಂದರೆ ನಲವತ್ತಾರು ಸಾವಿರದ ಆರುನೂರ ಅರವತ್ತೊಂಬತ್ತು ಬರ್ತಾ ಇದೆ. ಓಕೆ ಸ್ನೇಹಿತರೆ, ಈಗ ಮುಖ್ಯ ಪ್ರಶ್ನೆ ಎರಡನ್ನು ನೋಡೋಣ. ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಎಂದಿದ್ದಾರೆ. ಮುಖ್ಯ ಪ್ರಶ್ನೆ ಸಾರಿ ಒಂದನೇ ಪ್ರಶ್ನೆ, ಮೊಬೈಲ್ಗಳನ್ನು ಉತ್ಪಾದಿಸುವ ಒಂದು ಕಾರ್ಖಾನೆಯು ನವೆಂಬರ್ ತಿಂಗಳಲ್ಲಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು ಮೊಬೈಲ್ಗಳನ್ನು ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದು ನೂರ ಅರವತ್ತು ಮೊಬೈಲ್ಗಳನ್ನು ಉತ್ಪಾದಿಸಿತು. ಅಂದರೆ ನವೆಂಬರ್ ತಿಂಗಳಲ್ಲಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು, ಡಿಸೆಂಬರ್ ತಿಂಗಳಲ್ಲಿ ಅದರ ಮುಂದಿನ ತಿಂಗಳಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದೂರ ಅರವತ್ತು ಮೊಬೈಲ್ಗಳನ್ನು ಉತ್ಪಾದಿಸಿತು, ಅಂದರೆ ರೆಡಿ ಮಾಡಿತು, ತಯಾರಿಸಿತು. ಓಕೆ, ಅವುಗಳಲ್ಲಿ ನಲವತ್ತೆರಡು ಸಾವಿರದ ಮುನ್ ಐದುನೂರ ಮೂವತ್ತ್ನಾಲ್ಕು ಮೊಬೈಲ್ಗಳನ್ನು ಮಾರಾಟ ಮಾಡಲಾಯಿತು, ಅಂದರೆ ಮಾರಲಾಯಿತು. ಹಾಗಾದರೆ ಉಳಿದ ಮೊಬೈಲ್ಗಳ ಸಂಖ್ಯೆ ಅಂದರೆ ಉಳಿದ ಮೊಬೈಲ್ ಸಂಖ್ಯೆ ಆದಾಗ ನಾವು ಏನು ಮಾಡಬೇಕು, ಆ ಮಾರಿದಂಥ ಸಂಖ್ಯೆ ನಾವೇನು ಮಾಡಬೇಕು, ಫಸ್ಟು ಉತ್ಪಾದನೆ ಎಷ್ಟಾಯಿತು. ನವೆಂಬರ್ನಲ್ಲಿ ಎಷ್ಟಾಗಿದೆ ಸ್ನೇಹಿತರೆ, ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು ಮೊಬೈಲನ್ನು ಉತ್ಪಾದನೆ ಮಾಡಲಾಯಿತು. ಅದೇ ರೀತಿ ಡಿಸೆಂಬರ್ನಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದು ನೂರ ಅರವತ್ತು ಮೊಬೈಲ್ಗಳನ್ನು ಉತ್ಪಾದನೆ ಮಾಡಲಾಯಿತು. ನಮ್ಮ ಒಟ್ಟು ಉತ್ಪಾದನೆ ಅಥವಾ ನಮ್ಮ ಹತ್ತಿರ ಎಷ್ಟು ಮೊಬೈಲ್ಗಳಿದ್ದಾವೆ ಅದನ್ನು ಮೊದಲಿಗೆ ಲೆಕ್ಕ ಹಾಕಬೇಕು. ಹಾಗಾಗಿ ಇದನ್ನು ಕೂಡಿಸಿದಾಗ ನಮಗೆ ಅದು ಸಿಗ್ತಾ ಇದೆ ಐದು ಸೊನ್ನೆ ಐದು ಒಂದು ಆರು ಏಳು ಏಳು ಒಂದು ಎಂಟು ಮೂರು ನಾಲ್ಕು ಏಳು ಎರಡು ಮೂರು ಐದು. ಅಂದರೆ ನಾವು ಎರಡು ತಿಂಗಳಲ್ಲಿ ಒಟ್ಟು ಐವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೈದು ಮೊಬೈಲ್ಗಳನ್ನು ತಯಾರಿಸಿದ್ದೇವೆ. ಅದರಲ್ಲಿ ಈಗ ನಲವತ್ತೆರಡು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಮೊಬೈಲ್ಗಳನ್ನು ಮಾರಲಾಗಿದೆ. ಹಾಗಾಗಿ ಬಂದ ಉತ್ತರ ಇಲ್ಲಿ ಮೊತ್ತದಲ್ಲಿ ನಾವೇನು ಮಾಡೋಕ್ಕಾಗಿದೆ, ಇದನ್ನು ಕಳಿಬೇಕಾಗಿದೆ. ಆಗ ಉಳಿದ ಮೊಬೈಲ್ಗಳ ಸಂಖ್ಯೆ ನಮಗೆ ದೊರೀತಾ ಇದೆ. ಓಕೆ, ಹಾಗಾಗಿ ಈಗ ಐವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ನಾವು ನಲವತ್ತೆರಡು ಸಾವಿರದ ಐದುನೂರ ಮೂವತ್ತ್ನಾಲ್ಕನ್ನು ಕಳೆಯೋಣ. ಓಕೆ, ಅಂದರೆ ಒಟ್ಟು ಉತ್ಪಾದನೆಯಲ್ಲಿ ಮಾರಾಟವನ್ನು ಕಳೆದಾಗ ಎಷ್ಟು ಉಳೀತು ಅಂತೇಳಿ ನಮಗೆ ಇಲ್ಲಿ ಸಿಗ್ತಾ ಇದೆ. ಐದರಲ್ಲಿ ನಾಲ್ಕು ಹೋದಾಗ ಒಂದು ಬರ್ತಿದೆ, ಏಳರಲ್ಲಿ ಮೂರು ಹೋದರೆ ನಾಲ್ಕು ಬರ್ತಿದೆ, ಎಂಟರಲ್ಲಿ ಐದು ಹೋದರೆ ಮೂರು ಬರ್ತಿದೆ, ಏಳು ಏಳರಲ್ಲಿ ಎರಡು ಹೋದರೆ ಐದು ಬರ್ತಿದೆ, ಐದರಲ್ಲಿ ನಾಲ್ಕು ಹೋದರೆ ಒಂದು ಬರ್ತಿದೆ. ಅಂದರೆ ಒಟ್ಟು ಹದಿನೈದು ಸಾವಿರದ ಮೂರುನೂರ ನಲವತ್ತೊಂದು ಮೊಬೈಲ್ಗಳು ಇನ್ನೂ ನಮ್ಮ ಹತ್ರ ಉಳಿದಿದ್ದಾವೆ. ಆದ್ದರಿಂದ ಉಳಿದ ಮೊಬೈಲ್ಗಳ ಸಂಖ್ಯೆ ಹದಿನೈದು ಸಾವಿರದ ಮೂರುನೂರ ನಲವತ್ತೊಂದು ಅಂತ ಹೇಳಿ ನಾವು ಬರಿಬೇಕು ಸ್ನೇಹಿತರೆ. ಓಕೆ.
ಸ್ನೇಹಿತರೆ, ಇಲ್ಲಿ ಎರಡನೇ ಲೆಕ್ಕ ನೋಡೋದಾದರೆ ಆನಂದನ ಬ್ಯಾಂಕ್ ಖಾತೆಯಲ್ಲಿ ಹದಿನೈದು ಸಾವಿರದ ಎರಡುನೂರ ಎಂಬತ್ತೆರಡು ಹಣವಿದೆ. ಓಕೆ, ಈಗಾಗಲೇ ಹದಿನೈದು ಸಾವಿರದ ಎರಡುನೂರ ಎಂಬತ್ತೆರಡು ಹಣ ಅವನ ಖಾತೆಯಲ್ಲಿದೆ. ಅವನು ಬುಧವಾರದಂದು ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನೆಂಟನ್ನು ತನ್ನ ಖಾತೆಗೆ ಜಮಾ ಮಾಡುತ್ತಾನೆ. ಜಮಾ ಮಾಡುತ್ತಾನೆ ಅಂದರೆ ಕೂಡಿಸುತ್ತಾನೆ ಅಂತ ಹೇಳಿ ಸ್ನೇಹಿತರೆ. ಅವನು ಗುರುವಾರದಂದು ಮೂವತ್ತು ಸಾವಿರದ ಒಂದು ನೂರ ನಲವತ್ತೈದು ಹಣವನ್ನು ಖಾತೆಯಿಂದ ತೆಗೆಯುತ್ತಾನೆ, ಅಂದರೆ ಹಿಂಪಡೆಯುತ್ತಾನೆ. ಓಕೆ, ಹಣ ತೆಗೆದ ನಂತರ ಅವನು ಖಾತೆಯಲ್ಲಿ ಉಳಿದ ಹಣ ಎಷ್ಟು ಅಂತಿದ್ದಾರೆ ಸ್ನೇಹಿತರೆ. ಈಗ ಅವನ ಖಾತೆಯಲ್ಲಿ ಒಟ್ಟು ಹಣ ಎಷ್ಟಾಯಿತು ಅಂತ ಫಸ್ಟ್ ಕಂಡುಹಿಡಿಬೇಕು. ಈಗ ಮೊದಲಿಗೆ ಹದಿನೈದು ಸಾವಿರದ ಎರಡುನೂರ ಎಂಬತ್ತ ಎರಡು ರೂಪಾಯಿ ಇತ್ತು. ಮತ್ತು ಬುಧವಾರ ಬ್ಯಾಂಕಿಗೆ ಹೋಗಿ ಏನು ಮಾಡ್ತಾನೆ ಸ್ನೇಹಿತರೆ, ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನೆಂಟು ರೂಪಾಯಿನ ಮತ್ತೆ ಅದಕ್ಕೆ ಕೂಡಿಸ್ತಾನೆ. ಅಂದರೆ ಒಟ್ಟು ಎಷ್ಟು ಹಣ ಆಯಿತು ನಾವು ಕಂಡುಹಿಡಿಬೇಕು. ಹಾಗಾಗಿ ಇದನ್ನು ಸಂಕಲನ ಮಾಡಬೇಕು. ಎಂಟು ಎರಡು ಹತ್ತಕ್ಕೆ ಸೊನ್ನೆ ದಶಕ ಒಂದು, ಎಂಟು ಒಂದು ಒಂಬತ್ತು, ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ ದಶಕ ಒಂದು, ಏಳು ಎರಡು ಒಂಬತ್ತು, ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ ದಶಕ ಒಂದು, ಐದು ಐದು ಹತ್ತು ಒಂದು ಹನ್ನೊಂದಕ್ಕೆ ಒಂದು ದಶಕ ಒಂದು, ಎರಡು ಒಂದು ಮೂರು ಮೂರು ಒಂದು ನಾಲ್ಕು. ಅಂದರೆ ನಲವತ್ತ ಒಂದು ಸಾವಿರ ರೂಪಾಯಿ ಏನಾಗಿದೆ ಅವನ ಒಂದು ಖಾತೆಯಲ್ಲಿ ಈಗ ಇದೆ. ಆ ನಲವತ್ತೊಂದು ಸಾವಿರ ರೂಪಾಯಿದಲ್ಲಿ ಏನು ಮಾಡ್ತಾನೆ ಸ್ನೇಹಿತರೆ, ಗುರುವಾರ ಹೋಗಿ ಮೂವತ್ತು ಸಾವಿರದ ಒಂದೂರ ನಲವತ್ತೈದು ರೂಪಾಯಿಯನ್ನು ಮತ್ತೆ ಹಿಂಪಡಿತಾನೆ ಅಂತ ತೆಗೆದುಕೊಳ್ತಾನೆ ಅಂತ. ಓಕೆ, ಹಾಗಾಗಿ ನಾವೇನು ಮಾಡಬೇಕು, ಈಗ ಉಳಿದ ಹಣವನ್ನು ಕಂಡುಹಿಡಬೇಕಂದ್ರೆ ನಲವತ್ತೊಂದು ಸಾವಿರ ಅವನ ಖಾತೆಯಲ್ಲಿ ಇದ್ದ ಹಣದಲ್ಲಿ ಏನು ಮಾಡಬೇಕು, ಮೂವತ್ತು ಸಾವಿರದ ಒಂದು ನೂರ ನಲವತ್ತೈದು ರೂಪಾಯಿಯನ್ನು ಕಳೆಯಬೇಕು. ಓಕೆ ಸ್ನೇಹಿತರೆ, ಈಗಿಲ್ಲಿ ಏನಾಗ್ತದೆ, ಸೊನ್ನೆಯಲ್ಲಿ ಐದನ್ನು ಕಳೆಯಕ್ಕೆ ಬರ್ತಿಲ್ಲ, ಅಂದರೆ ಬಿಡಿಗಳು ನಮಗೆ ಇಲ್ಲ. ಹಾಗಾಗಿ ಹತ್ತುಗಳು ಬೇಕು, ಹತ್ತುಗಳು ಇಲ್ಲ. ಹತ್ತುಗಳು ಬೇಕಂದರೆ ನೂರುಗಳು ಬೇಕು, ನೂರುಗಳು ಇಲ್ಲ. ಹಾಗಾಗಿ ಸಾವಿರದಿಂದ ತೆಗೆದುಕೊಂಡಾಗ ಒಂದು ಸಾವಿರವನ್ನು ತೆಗೆದುಕೊಂಡು ಚಿಲ್ಲರೆ ಮಾಡಿಸಿದ್ರೆ ಇದು ಒಂದು ಕಡಿಮೆಯಾಗಿ ಸೊನ್ನೆ ಆಗ್ತಿದೆ, ಇದು ಹತ್ತು ಹೆಚ್ಚಾಗಿ ಹತ್ತಾಗ್ತಿದೆ. ನಂತರದಲ್ಲಿ ಇದನ್ನು ಇದರಲ್ಲಿ ಒಂದು ತೆಗೆದುಕೊಂಡ್ರೆ ಇದು ಒಂಬತ್ತಾಗ್ತಿದೆ, ಇದು ಹತ್ತಾಗ್ತಿದೆ. ಅದೇ ರೀತಿ ಇದರಲ್ಲಿ ಒಂದು ತೊಗೊಂಡ್ರೆ ಇದು ಒಂಬತ್ತಾಗಿ ಇದು ಹತ್ತು ಬಿಡಿಗಳು ಸಿಗ್ತಾ ಇದ್ದಾವೆ. ಈಗ ಹತ್ತರಲ್ಲಿ ಐದನ್ನು ಕಳೆದ್ರೆ ಐದು ಬರ್ತಿದೆ, ಒಂಬತ್ತರಲ್ಲಿ ನಾಲ್ಕನ್ನು ಕಳೆದ್ರೆ ಐದು ಬರ್ತಿದೆ, ಒಂಬತ್ತರಲ್ಲಿ ಒಂದು ಕಳೆದ್ರೆ ಎಂಟು ಬರ್ತಿದೆ. ಓಕೆ, ಸೊನ್ನೆಯಲ್ಲಿ ಸೊನ್ನೆ ಹೋದರೆ ಸೊನ್ನೆ ಬರ್ತಿದೆ, ನಾಲ್ಕರಲ್ಲಿ ಮೂರು ಹೋದರೆ ಒಂದು ಬರ್ತಿದೆ. ಅಂದರೆ ಕೊನೆಗೆ ಅವನ ಖಾತೆಯಲ್ಲಿ ಉಳಿದ ಹಣ ಎಷ್ಟಾಗ್ತಿದೆ ಸ್ನೇಹಿತರೆ, ಹತ್ತು ಸಾವಿರದ ಎಂಟುನೂರ ಐವತ್ತೈದು. ಓಕೆ, ಹೀಗೆ ನಾವು ವಾಕ್ಯ ರೂಪದ ಲೆಕ್ಕಗಳನ್ನು ಅರ್ಥ ಮಾಡಿಕೊಂಡು ಏನು ಮಾಡ್ಬೇಕು ಸ್ನೇಹಿತರೆ, ಲೆಕ್ಕವನ್ನು ಬಿಡಿಸ್ಬೇಕು. ಸ್ನೇಹಿತರೆ, ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಇಲ್ಲಿ ಶ್ರೀಮತಿ ಅನಿತಾಳ ಹತ್ತಿರ ರೂಪಾಯಿ ಐವತ್ತು ಸಾವಿರವಿದೆ.
ಈಗ ಗೀತಾ ಸಾರಿ ಅನಿತಾಳ ಹತ್ರ ಆಲ್ರೆಡಿ ಈಗ ಐವತ್ತು ಸಾವಿರ ರೂಪಾಯಿ ಇದೆ ಸ್ನೇಹಿತರೆ. ಅವಳು ಏನು ಮಾಡ್ತಾಳೆ, ರೂಪಾಯಿ ಹದಿಮೂರು ಸಾವಿರದ ಐದುನೂರ ಮೂವತ್ತೆಂಟು ರೂಪಾಯಿಗೆ ಒಂದು ಬಣ್ಣದ ದೂರದರ್ಶನ ಅಂದರೆ ಕಲರ್ ಟಿ ವಿಯನ್ನು ತೆಗೆದುಕೊಳ್ತಿದ್ದಾಳೆ ಮತ್ತು ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಕೊಟ್ಟು ಒಂದು ರೆಫ್ರಿಜರೇಟರ್ ಅಂದರೆ ಫ್ರಿಜ್ಜನ್ನು ತೆಗೆದುಕೊಳ್ತಿದ್ದಾಳೆ, ಕೊಂಡುಕೊಳ್ಳುತ್ತಾಳೆ. ಈಗ ಅವಳ ಬಳಿ ಉಳಿದ ಹಣವನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ. ಸ್ನೇಹಿತರೆ, ಈಗ ನಮ್ಮ ಹತ್ತಿರ ಐವತ್ತು ಸಾವಿರ ರೂಪಾಯಿ ಇದೆ. ಈಗ ಟಿ ವಿ ಮತ್ತು ಫ್ರಿಜ್ಜಿಗೆ ನಾವು ಹಣವನ್ನು ಕೊಡಬೇಕಾಗಿದೆ. ಹಾಗಾಗಿ ಫ್ರಿಜ್ಜು ಮತ್ತು ಟಿ ವಿಗೆ ಕೊಟ್ಟಂಥ ಒಟ್ಟು ಹಣ ಎಷ್ಟು ಅಂತ ಹೇಳಿ ನಾವು ಅದನ್ನು ಮೊದಲಿಗೆ ಕಂಡುಹಿಡಿಯಬೇಕಾಗಿದೆ. ಓಕೆ, ಟಿ ವಿ ಹಾಗೂ ಫ್ರಿಜ್. ಓಕೆ, ಟಿ ವಿಗೆ ಎಷ್ಟು ಕೊಡಲಾಗಿದೆ ಸ್ನೇಹಿತರೆ? ಹದಿಮೂರು ಸಾವಿರದ ಐದುನೂರ ಮೂವತ್ತೆಂಟನ್ನು ಕೊಡಲಾಗಿದೆ. ನೆಕ್ಸ್ಟು ಫ್ರಿಜ್ಜಿಗೆ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿನ ಕೊಟ್ಟಿದ್ದೇವೆ. ಅಂದರೆ ಒಟ್ಟು ನಾವು ಎಷ್ಟು ಹಣ ಕೊಟ್ವಿ ಈ ಎರಡಕ್ಕೂ ಸೇರಿ ಅಂಥೇಳಿ ನಮ್ಮಲ್ಲಿ ಕಂಡುಹಿಡಿಯಬೇಕು. ಎಂಟು ಸೊನ್ನೆ ಎಂಟು ಒಂಬತ್ತು ಮೂರು ಹನ್ನೆರಡಕ್ಕೆ ಎರಡು ದಶಕ ಒಂದು, ಒಂಬತ್ತಕ್ಕೆ ಒಂದು ಸೇರಿದ್ರೆ ಹತ್ತು, ಹತ್ತು ಐದು ಹದಿನೈದಕ್ಕೆ ಐದು ದಶಕ ಒಂದು, ಆರು ಮೂರು ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ ದಶಕ ಒಂದು, ಒಂದು ಒಂದು ಎರಡು ಎರಡು ಒಂದು ಮೂರು, ಒಟ್ಟು ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆಂಟು ರೂಪಾಯಿನ ಕೊಟ್ಟಿದ್ದೀವಿ. ಇದನ್ನು ಯಾವುದರಲ್ಲಿ ಕೊಟ್ಟಿದ್ದೀವಿ ಅಂದರೆ ನಮ್ಮ ಹತ್ರ ಮೊದಲಿಗೆ ಎಷ್ಟಿತ್ತು ಸ್ನೇಹಿತರೆ? ಐವತ್ತು ಸಾವಿರ ಇತ್ತು. ಆ ಐವತ್ತು ಸಾವಿರದಲ್ಲಿ ನಾವು ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆಂಟು ರೂಪಾಯಿನ ಕೊಟ್ಟಿದ್ದೀವಿ. ಹಾಗಾಗಿ ಐವತ್ತು ಸಾವಿರದಲ್ಲಿ ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆಂಟನ್ನು ನಾವು ಕಳಿಬೇಕು. ಓಕೆ ಸ್ನೇಹಿತರೆ, ಈಗ ಬಿಡಿಗಳಲ್ಲಿ ಎಂಟನ್ನು ಕಳಿಬೇಕಾಯ್ತು. ಬಿಡಿಗಳು ಇಲ್ಲ, ಬಿಡಿಗಳು ಬೇಗ ಹತ್ತು ಬೇಕು, ಇಲ್ಲ, ನೂರುಗಳು ಇಲ್ಲ, ಸಾವಿರಗಳು ಇಲ್ಲ. ಹಾಗೆ ಹತ್ತು ಸಾವಿರ ಅಂತ ತೆಗೆದುಕೊಂಡ್ರೆ ಒಂದು ಕಡಿಮೆ ಮಾಡಿದಾಗ ಇದು ನಾಲ್ಕು, ಹತ್ತು ಹೆಚ್ಚು ಮಾಡಿದರೆ ಇದು ಹತ್ತು, ಮತ್ತು ಇದನ್ನು ಒಂದು ಕಡಿಮೆ ಮಾಡಿದರೆ ಇದು ಒಂಬತ್ತು, ಇದು ಹತ್ತು ಹೆಚ್ಚು ಮಾಡಿದರೆ ಹತ್ತು, ಒಂದು ಕಡಿಮೆ ಮಾಡಿದರೆ ಒಂಬತ್ತು, ಇದು ಹತ್ತು, ಒಂದು ಕಡಿಮೆ ಮಾಡಿದರೆ ಇದು ಒಂಬತ್ತು, ಇದು ಹತ್ತು ಆಗ್ತಿದೆ. ಹತ್ತರಲ್ಲಿ ಎಂಟು ಹೋದರೆ ಎರಡು, ಒಂಬತ್ತರಲ್ಲಿ ಎರಡು ಹೋದರೆ ಏಳು, ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ಒಂಬತ್ತರಲ್ಲಿ ಸೊನ್ನೆ ಹೋದರೆ ಒಂಬತ್ತು, ನಾಲ್ಕರಲ್ಲಿ ಮೂರು ಹೋದರೆ ಒಂದು. ಅಂದರೆ ಕೊನೆಗೆ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ರೂಪಾಯಿಗಳು ಅನಿತಾಳ ಹತ್ರ ಉಳಿತಾ ಇದ್ದಾವೆ. ಓಕೆ ಸ್ನೇಹಿತರೆ, ಈಗ ಈ ಒಂದು ಅಭ್ಯಾಸದ ಕೊನೆಯ ಲೆಕ್ಕ ನಾಲ್ಕನೇ ಲೆಕ್ಕವನ್ನು ನೋಡೋಣ. ಸ್ನೇಹಿತರೆ, ಇಲ್ಲಿ ಒಂದು ಜಿಲ್ಲೆಯ ಶಾಲಾ ವಿದ್ಯಾರ್ಥಿಗಳಿಗೆ ಹಂಚಲು ಅರವತ್ತು ಸಾವಿರ ಸಮವಸ್ತ್ರಗಳನ್ನು ಕೊಡಲಾಗಿದೆ. ಅಂದರೆ ಅರವತ್ತು ಸಾವಿರ ಯೂನಿಫಾರ್ಮ್ಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಸಾವಿರದ ಮೂರು ಸಮವಸ್ತ್ರಗಳನ್ನು ಅಂದರೆ ಯೂನಿಫಾರ್ಮ್ಗಳನ್ನು ಈಗಾಗಲೇ ಎರಡು ತಾಲೂಕುಗಳಲ್ಲಿ ಹಂಚಲಾಗಿದೆ. ಈಗ ಅರವತ್ತು ಸಾವಿರಗಳಲ್ಲಿ ಈ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡರಂತೆ ಒಂದು ಸ ಒಂದು ತಾಲೂಕಿಗೆ, ಇಪ್ಪತ್ತ್ಮೂರು ಸಾವಿರದ ಮೂರರಂತೆ ಮತ್ತೊಂದು ತಾಲೂಕಿಗೆ ಕೊಡಲಾಗಿದೆ. ಹಾಗಾದರೆ ಇನ್ನೂ ಉಳಿದಿರೋ ಸಮವಸ್ತ್ರಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ, ಈಗ ಎರಡು ತಾಲೂಕುಗಳಿಗೆ ಸೇರಿ ಎಷ್ಟು ಹಂಚಿಕೆ ಮಾಡಲಾಗಿದೆ ಅನ್ನೋದನ್ನು ಫಸ್ಟ್ ಕಂಡುಹಿಡಬೇಕು ಸ್ನೇಹಿತರೆ. ಹಾಗಾಗಿ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡಕ್ಕೆ ಇಪ್ಪತ್ತ್ಮೂರು ಸಾವಿರದ ಮೂರು ಇದನ್ನು ಸೇರಿಸಿದಾಗ ಎರಡು ತಾಲೂಕುಗಳಿಗೆ ಒಟ್ಟಾಗಿ ಕೊಟ್ಟಂಥ ಎಷ್ಟು ಸಮವಸ್ತ್ರಗಳಿವೆ ಅಂತ ಗೊತ್ತಾಗ್ತದೆ. ಹಾಗೆ ಎರಡು ಮೂರು ಐದು, ಏಳು ಸೊನ್ನೆ ಏಳು, ಮೂರು ಸೊನ್ನೆ ಮೂರು, ಮೂರು ಎರಡು ಐದು, ಎರಡು ಒಂದು ಮೂರು. ನಾವು ಮೂವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೈದು ಸಮವಸ್ತ್ರಗಳನ್ನು ಕೊಟ್ಟಿದ್ದೀವಿ. ಎಷ್ಟರಲ್ಲಿ ಕೊಟ್ಟಿದ್ದೀವಿ ಅಂದರೆ ಅರವತ್ತು ಸಾವಿರದಲ್ಲಿ ಕೊಟ್ಟಿದ್ದೀವಿ. ಓಕೆ ಸ್ನೇಹಿತರೆ, ಅರವತ್ತು ಸಾವಿರದಲ್ಲಿ ನಾವು ಮೂವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೈದು ಸಮವಸ್ತ್ರಗಳನ್ನು ಕೊಟ್ಟಿದ್ದೀವಿ. ಹಾಗಾದರೆ ಇನ್ನು ಎಷ್ಟು ಸಮವಸ್ತ್ರಗಳು ಉಳಿದ್ವು ಅಂಥೇಳಿ ನಾವಿಲ್ಲಿ ನೋಡಬೇಕಾಗಿದೆ. ಓಕೆ, ಈಗ ಬಿಡಿಗಳು ಇಲ್ಲ, ಹತ್ತುಗಳಿಲ್ಲ, ನೂರುಗಳಿಲ್ಲ, ಸಾವಿರಗಳಿಲ್ಲ. ಹಾಗಾಗಿ ಹತ್ತು ಸಾವಿರವನ್ನು ನಾವು ಚಿಲ್ಲರೆ ಮಾಡಿಕೊಂಡ್ರೆ ಇದು ಐದಾಗ್ತಿದೆ, ಇದು ಹತ್ತಾಗ್ತಿದೆ. ಓಕೆ, ಇದನ್ನು ಇದು ಒಂದು ತೆಗೆದುಕೊಂಡ್ರೆ ಇದು ಒಂಬತ್ತಾಗ್ತಿದೆ, ಮತ್ತು ಇದು ಹತ್ತಾಗ್ತಿದೆ. ಇದರಲ್ಲಿ ಒಂದು ತೆಗೆದ್ರೆ ಇದು ಒಂಬತ್ತು, ಇದು ಹತ್ತಾಗ್ತಿದೆ. ಇದರಲ್ಲಿ ಒಂದು ತೆಗೆದುಕೊಂಡ್ರೆ ಇದು ಒಂಬತ್ತು, ಇದು ಹತ್ತಾಗ್ತಿದೆ. ಹತ್ತರಲ್ಲಿ ಐದು ಹೋದರೆ ಐದು, ಒಂಬತ್ತರಲ್ಲಿ ಏಳು ಹೋದರೆ ಎರಡು, ಒಂಬತ್ತರಲ್ಲಿ ಮೂರು ಹೋದರೆ ಆರು, ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ಐದರಲ್ಲಿ ಮೂರು ಹೋದರೆ ಎರಡು. ಅಂದರೆ ನಮ್ಮ ಹತ್ರ ಇನ್ನೂ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಸಮವಸ್ತ್ರಗಳು ಉಳಿತಾ ಇದ್ದಾವೆ. ಆದ್ದರಿಂದ ಲಾಸ್ಟ್ಗೆ ಇಲ್ಲಿ ಕೇಳಿದ್ದಾರೆ ಇನ್ನೂ ಉಳಿದಿರುವ ಸಮವಸ್ತ್ರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಆದ್ದರಿಂದ ಇನ್ನೂ ಉಳಿದಿರುವ ಸಮವಸ್ತ್ರಗಳ ಸಂಖ್ಯೆ ಅಂತ ಹೇಳಿ ನಾವಿಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದನ್ನು ಬರಿಬೇಕು. ಓಕೆ ಸ್ನೇಹಿತರೆ ಸ್ನೇಹಿತರೆ ಇಂದು ಅಭ್ಯಾಸ ಮೂರು ಪಾಯಿಂಟ್ ಎರಡು ಸಂಕಲನ ಹಾಗೂ ವ್ಯವಕಲನ ಲೆಕ್ಕಗಳನ್ನು ಒಳಗೊಂಡಂಥ ಲೆಕ್ಕಗಳನ್ನು ನಾವು ಈಗ ಬಿಡಿಸಿದ್ವಿ. ಈ ಲೆಕ್ಕಗಳನ್ನು ನೀವು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ ಸ್ವತಃ ಬಿಡಿಸಿ. ಓಕೆ, ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.